ಸಾಂಸ್ಕೃತಿಕ ಸೇನಾನಿ, ಹಾಡುಗಾರ, ಕವಿ, ದಾರ್ಶನಿಕ, ಇಷ್ಟೆಲ್ಲ ಬಿರುದುಗಳಿಗೆ ತಕ್ಕನಾಗಿರುವಂಥ ಗದ್ದರ್ ಅವರ ಪ್ರಥಮ ಪರಿನಿಬ್ಬಾಣದ ವೇದಿಕೆ ಮೇಲಿರುವಂಥ ಎಲ್ಲ ಒಡನಾಡಿಗಳೇ, ಸ್ನೇಹಿತರೆ ಹಾಗೂ ಎದುರುಗಡೆ ಇರುವಂಥ ಎಲ್ಲೆಲ್ಲಿಂದಲೋ ಬಂದಿರುವಂಥ ನಾಡಿನ ಹಲವು ಭಾಗಗಳು ಬಂದಿರುವಂಥ ಎಲ್ಲ ಆತ್ಮೀಯರೇ, ಒಂದು ರೀತಿ ಗದ್ದರ್ ಅವರ ಬಗ್ಗೆ ಮಾತಾಡೋದು ಅಂತಂದರೆ ಒಂದು ಪರಂಪರೆಯನ್ನು, ಒಂದು ಚರಿತ್ರೆಯನ್ನು, ಒಂದು ಪ್ರತಿರೋಧದ ಅಧ್ಯಾಯವನ್ನು ಮತ್ತೆ ವ್ಯಾಖ್ಯಾನಿಸ್ಕೊಳ್ಳೋ ಥರ ಅಥವಾ ಮತ್ತೆ ನಮ್ಮ ಕಣ್ಮುಂದೆ ತಂದ್ಕೊಳ್ಳೋ ಥರ ಅಂತ ನಾನು ಭಾವಿಸ್ಕೊತೀನಿ. ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತ ಸಿದ್ಧಲಿಂಗಯ್ಯನವರು ಹೇಳಿದರು. ಆ ರೀತಿಯಲ್ಲಿ ನಮಗೇನು ನದಿಗಳು ಈ ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಎಲ್ಲೂ ಕಾಣಲಿಲ್ಲ, ಗೋಚರ ನದಿಗಳು ಇಲ್ಲ. ಆದರೆ ಇವತ್ತು ಗದ್ದರ್ ಅವರ ಹೆಸರಿನಿಂದಾಗಿ ಅಥವಾ ಗದ್ದರ್ ಅವರ ಆ ಚುಂಬಕ ಶಕ್ತಿಯಿಂದಾಗಿ ಇವತ್ತು ಹೋರಾಟದ ಸಾಗರಕ್ಕೆ ಸಾವಿರಾರು ಅಂತರ್ಗಂಗೆಗಳಂತೆ ಬಂದು ಇಲ್ಲಿ ನಾವು ನೆರೆದಿದ್ದೀವಿ ಅಂತ ನಾನು ಭಾವಿಸ್ಕೊತೀನಿ. ಗದ್ದರ್ ಯಾವತ್ತೂ ಕೂಡ ಪ್ರಜ್ಞೆಯ ಅಂತರಗಂಗೆ, ಪ್ರತಿಭಟನೆಯ ಅಂತರಗಂಗೆ, ಪ್ರತಿರೋಧದ ಅಂತರಗಂಗೆ ಅಂತ ನಾನು ಭಾವಿಸ್ಕೊತೀನಿ. ಸ್ನೇಹಿತರೆ, ಇಲ್ಲಿ ಹಾಡುಗಾರರಾಗಿ ಬಂದಿರುವಂಥ ನೀವೆಲ್ಲ ವೇದಿಕೆಗಳ ಮೇಲೆ ಬೇರೆ ಬೇರೆ ಸಮಾರಂಭಗಳಲ್ಲಿ ಗದ್ದರ್ ಜೊತೆಗೂಡಿ ಹಾಡಿರೋದುಂಟು, ಕುಣಿದಿರೋದುಂಟು, ನಡೆದಿರೋದುಂಟು. ಆದರೆ ನಾನು ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಗದ್ದರ್ ಅವರನ್ನು ಸಂಧಿಸೋದಕ್ಕೆ ಸಾಧ್ಯ ಆಯಿತು. ಅವರ ಹಾಡುಗಳನ್ನು ಕನ್ನಡಕ್ಕೆ ಅನುವಾದ ಮಾಡುವಾಗ ಮಾತ್ರ ನಾನು ಅವರನ್ನು ಒಂದೆರಡು ಸಂದರ್ಭಗಳಲ್ಲಿ ಭೇಟಿ ಮಾಡಿದ್ದೀನಿ. ಅಷ್ಟಾಗಿ ನಿಮಗಿರುವಂಥ ಒಡನಾಟ ಗದ್ದರ್ ಜೊತೆ ನನಗಿಲ್ಲ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಎಪ್ಪತ್ತು ಎಂಬತ್ತರ ದಶಕದ ಬಗ್ಗೆ ಈಗ ತಾನೇ ನಮ್ಮ ಎಲ್ ಹನುಮಂತಯ್ಯನವರು ಮಾತಾಡಿದ್ದಾರೆ. ಅದಕ್ಕಿಂತ ಮೊದಲು ಜಂಬಣ್ಣ ಅಂಬಣ್ಣ ಅವರು ಬಹಳ ಅದ್ಭುತವಾದ ರೀತಿಯಲ್ಲಿ ಹಾಡು, ಕಥನ, ಆ ಕಾಲದ ಎಲ್ಲ ಹೋರಾಟದ ಆ ಪ್ರಭೆ ಏನಿತ್ತು ಅದನ್ನು ತಮ್ಮ ಮುಂದೆ ಕಾಣಿಸಿದ್ದಾರೆ. ಆ ಕಾರಣಕ್ಕಾಗಿ ನಾನು ಗದ್ದರ್ ಕುರಿತು ಹೆಚ್ಚಿಗೆ ಮಾತಾಡುವ ಅಗತ್ಯ ಇಲ್ಲ ಅನ್ಕೊಂಡಿದ್ದೀನಿ. ಆದರೆ ಗದ್ದರ್ ಹೆಂಗಾದರು, ಗದ್ದರ್ ಅಂದರೆ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ನಾನು ಭಾವಿಸ್ಕೊತೀನಿ. ನನಗೆ ಗದ್ದರ್ ಅಂದರೆ ಕೇವಲ ಗದ್ದರಾಗಿ ಯಾವತ್ತೂ ಕೂಡ ಕಾಣುವುದಿಲ್ಲ. ನಾನು ಗದ್ದರ್ ಅಂದರೆ ಅವ್ರ ತಂದೆ ಕಾಣಿಸ್ತಾರೆ, ಅವ್ರ ತಾಯಿ ಕಾಣಿಸ್ತಾರೆ ಗದ್ದರ್ ಅವರು. ಯಾಕೆಂತಂದರೆ ಮೇದಕ್ನ ಸಣ್ಣ ಹಳ್ಳಿಯಿಂದ ಅವರೇನಾದ್ರೂ ಔರಂಗಾಬಾದ್ಗೆ ಹೋಗ್ಲಿಲ್ಲ ಅಂದಿದ್ರೆ ಕೂಲಿ ಕೆಲಸಕ್ಕೆ, ಸಣ್ಣ ಕಂಟ್ರಾಕ್ಟ್ ಕೆಲಸಕ್ಕೆ, ಬಾಬಾ ಸಾಹೇಬರು ಕಟ್ತಾ ಇದ್ದಂಥ ಆ ಮಿಲಿಂದ ವಿಶ್ವವಿದ್ಯಾನಿಲಯದ ಕಟ್ಟಡಗಳ ಕಾಮಗಾರಿ ಕೆಲಸನ ಇವ್ರು ಮಾಡಲಿಲ್ಲ ಅಂದಿದ್ರೆ ಗದ್ದರ್ ಅವ್ರ ತಂದೆ ನಿಜಕ್ಕೂ ಕೂಡ ಹೊರಗಡೆ ಜಗತ್ತಿಗೆ ಒಂದು ಪ್ರವೇಶ ಸಾಧ್ಯವೇ ಆಗ್ತಿರ್ಲಿಲ್ಲ ಗದ್ದರ್ ಅವರು.
ಅವ್ರ ತಂದೆ ಮತ್ತು ತಾಯಿ ಅಂಬೇಡ್ಕರ್ ಅವರನ್ನು ಖುದ್ದು ಕಾಣ್ತಿದ್ರು. ಪ್ರತಿದಿನ ಬಾಬಾ ಸಾಹೇಬರು ಅಲ್ಲಿರುವಂಥ ಕೂಲಿಕಾರರನ್ನ ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಅವ್ರು ಹೇಳ್ತಾ ಇದ್ದಿದ್ದು ಇಷ್ಟೇ ಮಾತು, ನಿಮ್ಮ ಗುಡಿಸಲ ಗೋಡೆಗಳ ಮೇಲೆ ಬರೆದಿಟ್ಕೊಳ್ಳಿ, ಶಿಕ್ಷಣ ಮಾತ್ರ ಬಿಡುಗಡೆಗೆ ಇರುವಂಥ ಅಸ್ತ್ರ, ಜ್ಞಾನ ಮಾತ್ರ ಬಿಡುಗಡೆಗಿರೋ ಅಸ್ತ್ರ, ನೀವು ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡಬೇಕು ಅನ್ನೋಂಥ ಮಾತನ್ನು ಹೇಳ್ತಾ ಇದ್ರಂತೆ. ಇದು ಗದ್ದರ್ ಅವರ ತಂದೆಗೆ ಎದೆಯಲ್ಲಿ ನೆಟ್ಟ ಸಸಿ ಆಯಿತು. ಇನ್ನು ಅವ್ರ ತಾಯಿ, ಅವ್ರ ತಾಯಿ ಬಹಳ ದೊಡ್ಡ ಹಾಡುಗಾರ್ತಿ ಆಗಿದ್ರು, ಜನಪದ ಹಾಡುಗಾರ್ತಿ. ಬಹುಶಃ ಗದ್ದರ್ ಅವರಿಗೆ ಆ ತಾಯಿ ಎದೆಯಾಲಿನಿಂದಲೇ ಆ ಜಾನಪದ ತಟ್ಟಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕೆಂತಂದರೆ ಅವರು ಆ ಕಾಲಕ್ಕೆ ಒಂದು ಹಾಡನ್ನು, ಮರಾಠಿ ಹಾಡನ್ನು ಔರಂಗಾಬಾದಲ್ಲಿ ಕಲಿತಾರೆ. ಆ ಹಾಡು ಯಾವುದು ಅಂತಂದರೆ ಒಂದು ಜನಪದ ಗೀತೆ, ಅದು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿ ಫುಲೆ ಮೇಲೆ ಬರೆದಿರುವಂಥ ಹಾಡು. ಎಷ್ಟು ಮೆಟಫರಿಕ್ ಆಗಿದೆ, ರೂಪಕಾತ್ಮಕ ಇದೆ ಅಂತಂದರೆ ಹಾಡು. ತಿಪ್ಪೆಯ ತಳದಲ್ಲಿ ಒಂದು ಮಲ್ಲಿಗೆ ಬಳ್ಳಿ ಹುಟ್ಟು, ಅದು ಪೊದೆ ಆಯಿತು, ಹೂ ಬಿಡ್ತು, ಗಮಲು ಚೆಲ್ಲಿತು, ಆ ಗಮಲು ಪ್ರಪಂಚಕ್ಕೆ ಹರಡ್ತು. ಪ್ರಪಂಚಕ್ಕೆ ಹರಡಿದ ಮೇಲೆ ನಿದ್ರೆ ಮಾಡ್ತಾ ಇದ್ದಂಥ ಆ ಹಳ್ಳಿಗೂ ಕೂಡ ಹರಡ್ತು. ಆ ಹಳ್ಳಿ ಎಚ್ಚರಗೊಂಡ್ತು, ಹೋದ್ರು, ನೋಡಿದ್ರು, ಆ ಹೂವನ್ನು ಕೇಳಿದ್ರು, ಹೂವೇ ನಿನ್ನ ಹೆಸರೇನು ಅಂತ ಕೇಳಿದ್ರು. ಅದು ಹೇಳಿದ್ದು, ನಾನು ಸಾವಿತ್ರಿ ಫುಲೆ, ನನ್ನ ಹೂವಿನಲ್ಲಿರುವ ಗಮಲು ಜ್ಯೋತಿಬಾ ಫುಲೆ. ಗದ್ದರ್ ಅವರನ್ನ ಸಂಪೂರ್ಣವಾಗಿ ಅಂಬೇಡ್ಕರ್ ಅವರ ಕರೇಜ್ ಇದೆಯಲ್ಲ, ಧೈರ್ಯ ಇದೆಯಲ್ಲ, ಅವ್ರ ತಂದೆಯಿಂದ ಬಂದಿದ್ದು, ತಾಯಿಯಿಂದ ಬಂದಿದ್ದು ಸಹಜವಾದಂಥ ಒಂದು ಹೆಣ್ತನ, ತಾಯ್ತನ ಅಂತ. ಯಾಕಂತಂದರೆ ಇಲ್ಲಿ ನಮ್ಮ ಗದ್ದರ್ ಫೌಂಡೇಶನ್ ಅವರು ಎರಡು ಪುಸ್ತಕಗಳನ್ನು ಇಲ್ಲಿ ತಂದಿದ್ದಾರೆ, ಕವಿತೆಗಳು. ಒಂದು ಲಷ್ಕರ್ ಅಂತ, ಜಂಟಿ ನಗರಾಲ ಜನಜೀವನ ಕವಿತಾ ಅಂತ ಹೆಸರು ಕೊಟ್ಟಿದ್ದಾರೆ ಅದಕ್ಕೆ. ಇನ್ನೊಂದು ಅಂಡರ್ಗ್ರೌಂಡ್ ಕವಿತೆ, ಅಜ್ಞಾತವಾಸ ಕವಿತಾ. ಅದು ಈಗ ಇವರು ಕ್ಲಾಸಿಫೈ ಮಾಡ್ತಾ ಇರುವಂಥ ವಿಧಾನ ಆಗಿದೆ. ಆದರೆ ನಾವು ಕೇಳುವಾಗ ಯಾಕೆ ಗದ್ದರನ್ನ ಕನ್ನಡಕ್ಕೆ ತರಬೇಕು ಅಂತ ನನಗನ್ನಿಸ್ತು ಅಂತಂದರೆ, ಯಾಕಂದರೆ ನಾವೆಲ್ಲ ಸಿದ್ಧಲಿಂಗಯ್ಯನವ್ರು ಬರಿತಾ ಇದ್ದಂಥ ಹಾಡುಗಳು, ಇನ್ನು ಉಳಿದವರೆಲ್ಲ ಕವಿಗಳು ಬರಿತಾ ಇರೋಂಥ ಹಾಡುಗಳು, ದೇವನೂರು ಮಹಾದೇವ ಅವರ ಬರಹಗಳು, ಈ ರೀತಿಯಲ್ಲಿ ಆ ಕಾಲದ ದಲಿತ ಏನು ಅಭಿವ್ಯಕ್ತಿ ಇತ್ತು ಅದರ ಜೊತೆಗೆ ನಾವು ಬೆಳೀತಾ ಬಂದವರು. ಆದರೆ ಗದ್ದರ್ ಅವರ ಹಾಡುಗಳನ್ನ ಕೇಳಿದಾಗ ನನಗೆ ಇದಕ್ಕೂ ಮೀರಿದ ಲೋಕವೊಂದನ್ನು ಇದು ಮಾತಾಡ್ತಾ ಇದೆ ಈ ಕವಿತೆಗಳು, ಈ ಹಾಡುಗಳು ಅಂತ ಅನಿಸ್ತು. ಯಾಕೆಂತಂದರೆ ಎಂಬತ್ತರ ದಶಕದಲ್ಲಿ ಯಾಕೆ ಅಂತ ಒಂದು ಸ್ಪಷ್ಟತೆ, ಚಾರಿತ್ರಿಕ ಸ್ಪಷ್ಟತೆ ನಮಗಿತ್ತು ಅಂತಂದರೆ, ಚಾರಿತ್ರಿಕ ಪರಿಸ್ಥಿತಿ ಮಾತ್ರ ಅಲ್ಲ, ಹಿಸ್ಟಾರಿಕಲ್ ಕಂಡೀಷನ್ಸ್ ಮಾತ್ರ ಅಲ್ಲ, ನಮ್ಮ ನೋಡುವ ದೃಷ್ಟಿಯೂ ಕೂಡ ಆಗ ತಾನೇ ಪ್ರಜ್ಞೆಯ ಮೂಲಕ ಕುಡಿ ಹೊಡಿತಾ ಇತ್ತು ಅಂತ ನಾನು ಭಾವಿಸ್ಕೊಳ್ತೀನಿ. ಆವಾಗ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕಣ್ಮುಂದೆ ಯಾರನ್ನ ಇಟ್ಕೋಬೇಕು ಅನ್ನೋದಕ್ಕೆ ಒಂದು ಸ್ಪಷ್ಟವಾದ ಚಿತ್ರಣ ಗದ್ದರ್ ಅವ್ರದ್ದಿತ್ತು. ಯಾಕಂತಂದರೆ ಅವ್ರು ಬರೆದಿರೋ ಹಾಡುಗಳೆಲ್ಲವೂ ಕೂಡ ಆ ಕಾಲದ ಹಾಡುಗಳು ಸಾಮಾಜಿಕ ಅರಿವು ಮತ್ತು ಹೊಣೆಗಾರಿಕೆಯನ್ನು ಪರಿಚಯ ಮಾಡಿಕೊಡೋದಕ್ಕೆ, ಗುರುತಿಸ್ಕೊಡೋಕ್ಕೆ ಬರೆದಂಥ ಹಾಡುಗಳಾಗಿವೆ.
ಮೊಟ್ಟ ಮೊದಲ ಬಾರಿಗೆ ನನಗೆ ಹಳ್ಳಿಗಾಡ ಹಸುಗೂಸೆ ಕೇಳಿದೆ ಹಾಡು, ಅದನ್ನು ತೆಲುಗಲ್ಲಿ ಪಲ್ಲೆಟೂರಿ ಪಿಲ್ಲಗಾಡ ಕೇಳಿದೆ. ನಿಜವಾಗೂ ನನಗೆ ಆ ಗಳಿಗೆನೇ ಅದನ್ನು ಅನುವಾದ ಮಾಡಬೇಕು ಅಂತ ಅನಿಸ್ತು. ಅದನ್ನು ಹಳ್ಳಿಗಾಡ ಹಸುಗೂಸೆ ಅಂತ ಕನ್ನಡಕ್ಕೆ ಅನುವಾದ ಮಾಡಿದೆ. ಅದು ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಜನಪದವಾಗಿ ಆಡಲ್ಪಡ್ತಾ ಇದೆ ಹಳ್ಳಿಗಾಡ ಹಸುಗೂಸೆ. ಇನ್ನೊಂದು ಕಣಿಗೀಲೆ ಗಿಡದಡಿ ಲಚ್ಚುಮಮ್ಮೋ ಲಚ್ಚುಮಮ್ಮೋ ಅನ್ನೋಂಥ ಒಂದು ಹಾಡು. ಇದ್ರ ಬಗ್ಗೆ ನಾನು ಹೆಜ್ಜೆ ಮಾತಾಡೋ ಅನ್ನೋ ಇದರಲ್ಲಿ ವಿಸ್ತೃತವಾದಂಥ ಒಂದು ಪೀಠಿಕಾ ಭಾಗವನ್ನು ನಾನು ಬರೆದಿದ್ದೀನಿ. ಲಚ್ಚುಮಮ್ಮ ಹಾಡಿದೆಯಲ್ಲ, ಆ ಹಾಡು ನಮಗೆ ಒಂದು ಮ್ಯಾನಿಫೆಸ್ಟೋ, ಒಂದು ಬಿಡುಗಡೆಯ ಮ್ಯಾನಿಫೆಸ್ಟೋ, ಒಂದು ಪ್ರತಿಭಟನೆಯ ಗುರಿ ಏನಿರಬೇಕು, ಕಣ್ಮುಂದೆ ಯಾರಿರಬೇಕು ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅದು ಗದ್ದೆಯಲ್ಲಿ ನಡುಬಗ್ಗಿಸಿ ನಾಟಿ ಆಗ್ತಾ ಇರುವಂಥ ಹೆಣ್ಣು ಮಗಳನ್ನ ಅವಳನ್ನ ಕಣ್ಣಲ್ಲಿ ಇಟ್ಕೊಂಡು ಬರೆದಿರುವಂಥ ಹಾಡು. ಬಹುಶಃ ಅದು ಅವ್ರ ತಾಯಿಯೇ ಆಗಿರ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಸಿರಿಮಲ್ಲೆ ಚಟುಕಿಂದ ಲಚ್ಚುಮಮ್ಮೋ ಅನ್ನುವಂಥ ಹಾಡಾಗಿ ಬರೆದಿದ್ರು ಅವರು. ನನಗದು ಸಿರಿಮಲ್ಲೆ ಮಾಡಬೇಕು ಅಂತ ಅನಿಸ್ಲಿಲ್ಲ. ಯಾಕೆಂದರೆ ನಮ್ಮ ತಾಯಿ ಕೂಡ ಲಕ್ಷ್ಮಮ್ಮನಂತೆಯೇ ಕೂಲಿ ಹೆಣ್ಣಾಗಿದ್ಲು. ನಮ್ಮ ತಾಯಿ ಪಡ್ತಾ ಇದ್ದಂಥ ಕಷ್ಟ, ಆ ನಂತರ ತನ್ನ ಬಾಧೆಗಳಿಂದ ಬದುಕಿನಿಂದ ಬಿಡುಗಡೆಯಾಗಬೇಕು ಅಂತ ಕಣಿಗಿಲೆ ಬೇರುಗಳನ್ನು ಅಗಿದು ಕುಡಿದು ಸಾವಿಗೆ ಹೋಗಿ ಮತ್ತೆ ತಿರುಗಿ ಬಂದಿದ್ರಿಂದ ನಾನು ಕಣಿಗಿಲೆ ಗಿಡದಡಿ ಲಕ್ಷ್ಮಮ್ಮ ಮಾಡಿದೆ, ಸಿರಿಮಲ್ಲೆ ಚಟುಕಿಂದ ಮಾಡಲಿಲ್ಲ. ಸೊ ಹೀಗೆ ಅವರ ಹಾಡುಗಳನ್ನ ಅನುವಾದ ಮಾಡ್ತಾ ಬರುವಾಗ ನನಗೊಂದು ಪ್ಯಾಟರ್ನ್ ಗೊತ್ತಾಯಿತು, ಅವರ ಹಾಡುಗಳಲ್ಲಿ ಪ್ಯಾಟರ್ನ್. ಆರಂಭದ ಹಾಡುಗಳಲ್ಲಿದ್ದಂಥ ಆ ಸಾಮಾಜಿಕ ಪ್ರಜ್ಞೆ ಮತ್ತು ಸ್ಪಷ್ಟವಾದಂಥ ಒಂದು ಕ್ಲಾರಿಟಿ ಇತ್ತು ಹಾಡುಗಳಲ್ಲಿ. ಆ ನಂತರದ ಹಾಡುಗಳು ಕೆಲವು ಮಿಲಿಟೆಂಟ್ ಸಾಂಗ್ಸ್ ಆದವು, ಯಾವುದು ಸಮರಗೀತೆಗಳು ಅಂತ ಇದನ್ನು ಕರಿಬೋದು. ಅವ್ರಿಗೆ ಹೋರಾಟಕ್ಕೆ ಬಂದೂಕ ಹಿಡ್ಕೊಂಡು ಜನರನ್ನ ಕಳಿಸ್ಬೇಕಾಗಿತ್ತು, ಕೇಡರ್ಸ್ನ ಕಳಿಸ್ಬೇಕಾಗಿತ್ತು. ಆ ಕಾರಣಕ್ಕಾಗಿ ಬರೆದಂಥ ಹಾಡುಗಳಿದ್ದಾವೆ. ಅದು ನನ್ನನ್ನೇನು ಹೆಚ್ಚಿಗೆ ಅಟ್ರಾಕ್ಟ್ ಮಾಡಲಿಲ್ಲ ಹಾಡುಗಳು, ಯಾಕೆಂತಂದರೆ ಒಂದು ಸ್ವಲ್ಪ ಸ್ಲೋಗನಿಕ್ ಆಗಿದ್ದಾವೆ ಮತ್ತು ಬೇಕು ಈ ಥರ ಹಾಡುಗಳು ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅದಕ್ಕೂ ಮಿಗಿಲಾದ ಹಾಡುಗಳು ಬೇಕಾಗಿದೆ ಗದ್ದರಿಂದ ಅಂತ ಅನಿಸ್ತು. ಆ ಕಾಲಕ್ಕೆ ಅವರಿಗೆ ಆ ಹಾಡುಗಳು ಬರೀ ಮಿಲಿಟೆಂಟ್ ಸಾಂಗ್ಸ್ ಕಾಲಘಟ್ಟ ಅದು. ಆ ಕಾಲಘಟ್ಟದಲ್ಲಿ ಬರೆದ ಹಾಡುಗಳನ್ನು ಕೂಡ ಕೆಲವನ್ನ ನಾನು ಕನ್ನಡಕ್ಕೆ ಅನುವಾದ ಮಾಡಿದೆ ಸ್ಯಾಂಪಲ್ಗಾಗಿ. ಆದರೆ ಭಾಳ ಪ್ರೀತಿಯಿಂದ ಏನು ನಾನು ಹಾಡುಗಳನ್ನ ಮಾಡಲಿಲ್ಲ. ಇನ್ನು ಮೂರನೇ ಹಂತ ಒಂದಿದೆ ಅವರು, ಅದನ್ನು ಇಲ್ಲಿದೆ. ಇಲ್ಲಿ ನಾನು ಗ್ಲ್ಯಾನ್ಸ್ ಮಾಡಿದೆ ಈಗ ಇದನ್ನು. ಆರಂಭ ಕಾಲಘಟ್ಟದಲ್ಲಿ ಎಂಬತ್ತರಿಂದ ತೊಂಬತ್ತೊಂಬತ್ತರವರೆಗೂ ಬರೆದಿರುವಂಥ ಹಾಡುಗಳದ್ದು ಇಲ್ಲಿದೆ. ಆ ಎಲ್ಲ ಹಾಡುಗಳು ಕೂಡ ಮೊಟ್ಟ ಮೊದಲ ಬಾರಿಗೆ ಶ್ರಮಜೀವಿಗಳನ್ನು ಕಣ್ಣಲ್ಲಿಟ್ಕೊಂಡು ಬರೆದಿರುವಂಥ ಹಾಡುಗಳಾಗಿದೆ. ಗ್ಯಾಂಗ್ನವ್ರು ಇರ್ಬೋದು, ಗ್ಯಾಂಗೋಲ ಮಂಡಿ ಬಾಬು ಮೇಮೋ ಹಾಡಾಡ್ಬೋದು, ಮೇದರನ್ನ ಹಾಡಾಗ್ಬೋದು, ಅಥವಾ ಇನ್ನು ಯಾವುದೇ ಶ್ರಮಜೀವಿಗಳ ಹಾಡಾಗ್ಬೋದು, ಒಡ್ರ ಬಗ್ಗೆ ಆಗಿರ್ಬೋದು, ಎಲ್ಲ ಕೂಡ ಶ್ರಮಜೀವಿಗಳ ಬಗ್ಗೆ ಬರೆದಂಥ ಹಾಡುಗಳಾಗಿದ್ದಾವೆ. ಮೊಟ್ಟ ಮೊದಲ ಬಾರಿಗೆ ಕವಿತೆಯಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಪ್ರಕಟಗೊಂಡಿದ್ದಿದೆಯಲ್ಲ ಈ ಲೋಕ, ಈ ಕಾರ್ಮಿಕ ಲೋಕ, ಈ ಬೆವರಿನ ಲೋಕ, ಈ ಕಣ್ಣೀರಿನ ಲೋಕ, ಈ ಲೋಕನ ಅವರು ಕಾಣಿಸಿದ್ರು ಆ ಕಾಲಘಟ್ಟದಲ್ಲಿ.
ಆ ನಂತರ ರಾಜಕೀಯವಾಗಿ ಕೂಡ ನಾವು ಮಾತಾಡ್ಬೋದು. ಇಲ್ಲಿ ಬಹಳ ಸಂತೋಷನೂ ಇದೆ ನನಗೆ, ಅಷ್ಟೇ ಸಂಕಟನೂ ಇದೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಎಪ್ಪತ್ತರ ದಶಕದಲ್ಲಿ ಇಷ್ಟೆಲ್ಲ ರೀತಿಗಳಲ್ಲಿ ಸಂಗಮಗೊಳ್ಳುತ್ತಿದ್ದಂಥ ನಮ್ಮೆಲ್ಲ ಶಕ್ತಿಗಳು ಕೂಡ ಈ ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ನಾನಾ ದಿಕ್ಕುಗಳಿಗೆ ಚೆಲ್ಲಿ ಹೋಗಿದೆ.
ಸರ್, ಹೊರಟು ಬಿಟ್ರಾ?
ವಿವಿಧ ವಿಚಾರಧಾರೆಗಳತ್ತ ನಡೆದಿದ್ದೀವಿ, ವಿವಿಧ ಪಕ್ಷ ಮತ್ತು ಬಣಗಳಲ್ಲಿ ಸೇರ್ಕೊಂಡಿದ್ದೀವಿ.
ಆಚೆ ಇದ್ದೀರಾ? ಮೋಹನ್ ರಾಜ್ ಸರ್,
ಆದರೂ ಕೂಡ ಇವತ್ತು ಇಲ್ಲಿ ಮತ್ತೆ ಒಂದಾಗಿದ್ದೀವಿ.
ಮೋಹನ್ ರಾಜ್ ಸರ್ ಇದ್ದಾರಾ?
ಇದು ಬಹಳ ದೊಡ್ಡದಾದಂಥ ಒಂದು ಆಸೆ ಮತ್ತು ಭರವಸೆಯನ್ನ ಈ ಸಭೆ ಹುಟ್ಟಿಸ್ತಾ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಮುಖ್ಯವಾಗಿ ಹೇಳ್ತಿದ್ರು ಅಂಬಣ್ಣ, ಮುಂದೆ ನಾವು ಗದ್ದರ್ ಅವರ ಲೆಗಸಿಯನ್ನ ಮುಂದುವರಿಸ್ತೀವಿ, ಅವರ ಪರಂಪರೆಯನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ರಾಜಕೀಯವಾಗಿ ಬಹಳಷ್ಟು ಸಂಗತಿಗಳನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆಂದ್ರೆ ಎಪ್ಪತ್ತು ಎಂಬತ್ತರ ಕಾಲಘಟ್ಟದಲ್ಲಿ ನಾವಿಲ್ಲ. ಗ್ರಾಮೀಣ ಭಾಗದ ದೌರ್ಜನ್ಯಗಳನ್ನ, ಗ್ರಾಮೀಣ ಭಾಗದ ಭೂಮಿಯ ಸಮಸ್ಯೆಯನ್ನ ಮುಂದೆ ಇಟ್ಕೊಂಡು ನಡೆದಂಥ ಹೋರಾಟಗಳಿದೆಯಲ್ಲ, ಆ ಹೋರಾಟಗಳ ಆಯಾಮಗಳನ್ನ ನಾವು ಇವತ್ತು ಮತ್ತೆ ಮುಟ್ಟೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂತಂದ್ರೆ ಇವತ್ತು ಈ ಕಾಲಘಟ್ಟದಲ್ಲಿ ಇನ್ನು ಮುಂದಿನ ಭವಿಷ್ಯಕ್ಕೆ ನಮ್ಮ ಮಕ್ಕಳು ಎದುರಿಸಬೇಕಾಗಿರೋಂಥ ಜಗತ್ತು ಬೇರೆಯದೇ ಆಗಿದೆ, ಅಲ್ಲಿರೋ ವಾಸ್ತವಗಳೇ ಬೇರೆ ಆಗಿದೆ, ನಾವು ಅರ್ಥ ಮಾಡ್ಕೋಬೇಕಾಗಿರೋಂಥ ರೀತಿಗಳೇ ಬೇರೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಒಂದು, ಗದ್ದರ್ ಅವರನ್ನ ವೆಂಕಟೇಶ್ ಇದ್ದಾರೆ ವೇದಿಕೆ ಮೇಲೆ. ಗದ್ದರನ್ನ ಇದಕ್ಕೂ ಮೊದಲು ಒಂದು ಸಂದರ್ಭದಲ್ಲಿ ನಾವು ನೋಡಿದ್ವಿ. ಕುಂಬಳಗೋಡಲ್ಲಿ ಕಿಚಡಿ ಹಿಡ್ದಂಗೆ ಅವ್ರು ಅಡವಿ ತಾಯಿಗೆ ಹಾಡ್ತಾ ಇದ್ರು, ನಾನು ಕನ್ನಡಕ್ಕೆ ಅನುವಾದ ಮಾಡಿಕೊಟ್ಟೆ. ಅದಕ್ಕೂ ಮೊದಲು ನಾವು ಗದ್ದರನ್ನ ನೋಡಿದ್ವಿ. ಎಲ್ಲಿ ನೋಡಿದ್ವಿ ಅಂತಂದ್ರೆ ಅನಂತಪುರದ ಇಂಜಿನಿಯರಿಂಗ್ ಕಾಲೇಜಿನ ಆ ಮೈದಾನದಲ್ಲಿ ನಡೆದಿದ್ದಂಥ ಆರ್ ಎಸ್ ಯು ಅದ್ರ ಮೇಲೆ ನಿಷೇಧ ಇತ್ತು. ರ್ಯಾಡಿಕಲ್ ಸ್ಟೂಡೆಂಟ್ಸ್ ಯೂನಿಯನ್ ಮೇಲೆ ಆ ನಿಷೇಧನ ಎತ್ತಿದ್ರು, ಚೆನ್ನಾರೆಡ್ಡಿ ಚೀಫ್ ಮಿನಿಸ್ಟರ್ ಆಗಿದ್ರು. ಆಗ ಅಲ್ಲೊಂದು ಸಮಾವೇಶ ನಡೆಯಿತು, ರ್ಯಾಡಿಕಲ್ ಸ್ಟೂಡೆಂಟ್ಸ್ ಯೂನಿಯನ್ ಮೊದಲನೇ ಸಮಾವೇಶ. ಆ ಸಮಾವೇಶದಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತೈದು ಜನ ಪ್ರತಿನಿಧಿಗಳು ಭಾಗವಹಿಸಿದ್ರು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಇಂಜಿನಿಯರಿಂಗ್ ಕಾಲೇಜಿನ ಆ ಮೈದಾನ ಮರಳೊಂದು, ಆ ಮರಳ ಮೇಲೆ ಮಧ್ಯಾಹ್ನ ಸಾವಿರಾರು ಜನ ಟೋಕನ್ ಕೊಟ್ಟು ಟಿಕೆಟ್ ತಗೊಂಬಂದು ಊಟದ ಆ ಪ್ಯಾಕೇಜನ್ನು ಇಟ್ಕೊಂಡು ಈ ಬುತ್ತಿ ಊಟ ಮಾಡಕ್ಕೆ ಕೂತಿದ್ರು. ನಾವು ಕೂತಿದ್ವಿ, ಸಾವಿರಾರು ಜನ ಬಯಲಲ್ಲಿ ಕೂತಿದ್ರು. ಯಾರೋ ಹಾಲಲ್ಲಿ ಗದ್ದರ್ ಬಂದಿದ್ದಾರೆ, ಆಡ್ತಾರೆ ಅಂತ ಒಂದು ಮೆಸೇಜ್, ಒಂದು ಸಂದೇಶನ ಕೊಟ್ಟರು. ಅಲ್ಲಿ ಭಾಷಣದಲ್ಲಿ ಘೋಷಣೆ ಮಾಡಿದ್ರು. ನಾನು ನೋಡ್ತಾನೆ ಇದ್ದೀನಿ, ಎಲ್ಲ ಪ್ಯಾಕೆಟ್ಗಳು ಕೂಡ ಅಲ್ಲಿದ್ದಾವೆ, ಆಹಾರದ ಪ್ಯಾಕೆಟ್ಗಳು ಎಲ್ಲ ಬಿಟ್ಟು ಓಡ್ತಾ ಇದ್ದಾರೆ. ಇದಕ್ಕೆ ನನಗದನ್ನು ನಂಬೋಕೆ ಸಾಧ್ಯ ಆಗಲಿಲ್ಲ. ಒಬ್ಬ ಹಾಡುಗಾರನನ್ನು ನೋಡೋದಕ್ಕೆ, ಹಾಡು ಕೇಳೋದಕ್ಕೆ ಮಾಡ್ತಾ ಇರೋಂಥ ಊಟದ ಪ್ಯಾಕೆಟ್ಗಳನ್ನು ಬಿಟ್ಟು ಸಾವಿರಾರು ಜನ ಅಲ್ಲಿ ನುಗ್ಗಿದ್ರು. ನೋಡ್ತಾ ಇದ್ದೀನಿ, ಎಲ್ಲ ಬರೀ ಊಟದ ಎಲೆ ಉಪಯೋಗಿಸಿರುವಂಥ ಆ ನಂತರ ಒಳಗೋದ್ವಿ. ಅವ್ರ ಮೊದಲನೇ ಹಾಡು ಅವ್ರು ಹೇಳಿದರು, ಈಗ ತಾನೇ ನಾನು ಬಸ್ಸಲ್ಲಿ ಬರೋವಾಗ ಒಂದು ಹಾಡು ಬರ್ಕೊಂಡು ಬಂದಿದ್ದೀನಿ, ಅದನ್ನು ಹಾಡ್ತೀನಿ ಅಂತ. ಅದು ಪೂರ್ತಿಗೊಂಡಿರಲಿಲ್ಲ, ಎರಡು ಮೂರು ಸ್ಟ್ಯಾಂಜ ಹಾಡಿದ್ರು. ಅಬ್ಬಾನೇ ಸದುವುಕಿನೇ ಪೋನೆ ಅಂತ, ನಾನು ಓದಕ್ಕೆ ಹೋಗಲ್ಲ. ಗದ್ದರವರ ಆ ಕಾಲಘಟ್ಟದ ಚಿಂತನೆಯ ಮಿತಿಯನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಆ ಕಾಲದಲ್ಲಿ ಅವ್ರು ಹೇಳಿದ್ರು ನಾನು ಹೋಗಲ್ಲ ಓದಗೆ ಅನ್ನೋದನ್ನು ಹಾಡು ಮಾಡಿದರು. ಆದರೆ ಆ ನಂತರ ಗದ್ದರ್ ಅವರು ಶಿಕ್ಷಣಕ್ಕೆ ಒಂದು ದೊಡ್ಡ ಶಾಲೆಯನ್ನೇ ತೆರೀಬೇಕಾಯ್ತು ಮತ್ತು ಬಾಬಾ ಸಾಹೇಬ್ರನ್ನು ಒಪ್ಕೋಬೇಕಾಯ್ತು. ಎಜುಕೇಷನ್ ಇದೆಯಲ್ಲ ಬಿಡುಗಡೆಗೆ ಭಾಳ ದೊಡ್ಡದು ಅಂತ ಅವ್ರು ಭಾವಿಸ್ಬೇಕಾಯ್ತು ಮತ್ತು ಬದಲಾಯಿಸ್ಕೋಬೇಕಾಯ್ತು ತಮ್ಮ ಚಿಂತನಾ ಕ್ರಮ. ಇದು ಭಾಳ ಮುಖ್ಯವಾಗಿ ಆಗಬೇಕಾಗಿರೋದು. ಯಾಕೆಂತಂದರೆ ಈಗ ಇನ್ನು ಮುಂದಿನ ಕಾಲಘಟ್ಟವನ್ನು ನಾವು ಎದುರಿಸ್ಬೇಕಾದ್ರೆ ಬೇರೊಂದು ರೀತಿಯ ತರಬೇತಿಗೆ ನಾವು ಒಳಗಾಗಬೇಕಾಗತ್ತೆ, ಒಂದು ಹೊಸ ರಾಜಕೀಯ ಪ್ರಜ್ಞೆಯನ್ನು ರೂಢಿಸ್ಕೋಬೇಕಾಗತ್ತೆ. ಮುಂಬರುವ ಈ ಸಮಾಜವನ್ನು ಬೇರೊಂದು ಕಣ್ಣುಗಳಿಂದ ನೋಡೋದನ್ನು ನಮ್ಮ ರಾಜಕೀಯ ಪ್ರಜ್ಞೆ ಆಗಿಸ್ಕೋಬೇಕಾಗತ್ತೆ. ಅದರ ಹೊರತಾಗಿ ಏನು ಈಗ ನಮ್ಮ ಕರ್ನಾಟಕದಲ್ಲಿ ಹಾಡುಗಾರರು ಗದ್ದರ್ ಥರ ಶಾಲು ಹಾಕ್ಕೊಂಡು ಗದ್ದರ್ ಹಾಡುಗಳನ್ನು ಹಾಡ್ತಾ ನಾವು ಗದ್ದರ್ರವರ ಒಂದು ರೀತಿಯ ರೆಜುವಿನೇಷನ್ ಪುನರ್ ಪುನರ್ ಪುನರುಟ್ಟಿದ್ದೀವಿ ಅಂತ ಏನು ಭಾವಿಸ್ಕೊಳ್ತಾ ಇದ್ದಾರೆ, ಅದರಲ್ಲೇನು ತಪ್ಪಿಲ್ಲ. ಆದರೆ ಒಂದು ನೆನ್ಪಿಡ್ಬೇಕು, ಗದ್ದರ್ ಒಬ್ಬರೇ, ಗದ್ದರ್ಗಷ್ಟೇ ಗದ್ದರ್ ಕೊನೆ. ಇನ್ನು ಉಳಿದದ್ದು ಗದ್ದರನ್ನು ಆ ರೀತಿಯಲ್ಲಿ ಮುಂದುವರ್ಸೋಕ್ಕಾಗೋದಲ್ಲ. ಆದರೆ ನಿಮ್ಮ ನಿಮ್ಮ ರೀತಿಗಳಲ್ಲಿ ನೀವು ಮುಂದುವರಿಸ್ಬೇಕು. ಹಾಡುಗಾರರಾಗಿರೋರು, ಆನಂತರ ಗಾಯಕರಾಗಿರೋರು, ಬರಹಗಾರರಾಗಿರೋರು ಬೇರೊಂದು ರೀತಿಯಲ್ಲಿ ನಿಮ್ಮ ನೀವಾಗಬೇಕೇ ಹೊರತಾಗಿ ಗದ್ದರವನ್ನು ಇಮಿಟೇಷನ್ ಮಾಡ್ಕೊಳ್ಳೋದ್ರಲ್ಲಿ ಯಾವ ರಾಜಕೀಯವೂ ಒಂದು ಹೆಜ್ಜೆ ಕೂಡ ಮುಂದೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಯಾಕೆಂತಂದರೆ ಅವ್ರು ಭಾಳ ದೊಡ್ಡ ನೋವನ್ನು ಕೂಡ ಅನುಭವಿಸಿದ್ದಾರೆ ಅಂತ ತಿಳ್ಕೊಬೇಕು. ಮೊಟ್ಟ ಮೊದಲು ಪಾರ್ಟಿಯಲ್ಲಿ ಜಾತಿಯ ಪ್ರಶ್ನೆಯನ್ನು ಎತ್ಕೋಬೇಕು. ಅಂಬೇಡ್ಕರ್ ಮತ್ತು ಜ್ಯೋತಿ ಬಾಪುಲೆ ಮತ್ತು ಇದನ್ನು ನೀವು ಮತ್ತೆ ಚರ್ಚೆಗೆ ತರಬೇಕು ಅನ್ನುವಂಥ ಏಕೈಕ ಕಾರಣಕ್ಕಾಗಿ ತಮಿಳುನಾಡು ಮತ್ತು ಆಂಧ್ರ ಮತ್ತು ಇಡೀ ಭಾರತ ದೇಶದಲ್ಲಿ ಈ ಎಲ್ಲರನ್ನ ಕೂಡ ಪಾರ್ಟಿಯಿಂದ ಕಿತ್ತೆಸೆದ್ರು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಂದು ಪಾರ್ಟಿ ರೆಜಿಮೆಂಟಲೈಸ್ಡ್ ಪಾರ್ಟಿ ಕೇವಲ ವಿಸ್ತಾರಗೊಳ್ಳಿ ನಿಮ್ಮ ಸಿದ್ಧಾಂತದಲ್ಲಿ ಅಂತ ಹೇಳಿದಂಥ ಒಂದು ಸಲಹೆಯನ್ನು ಕೂಡ ಸ್ವೀಕಾರ ಮಾಡೋಕ್ಕಾಗದೇನೆ ಅವರನ್ನು ಪಾರ್ಟಿಯಿಂದ ಕಿತ್ತಾಕಿ ಅವಮಾನಿಸಲಾಯಿತು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಆ ಕಾರಣಕ್ಕಾಗಿ ಗದ್ದರ್ ಅವರನ್ನು ಇದೇನು ಆ ನಂತರ ಎರಡಾಯ್ತು, ಅವ್ರದ್ದು ಮಿಲಿಟೆಂಟ್ ಸಾಂಗ್ಸ್ ಬರೆದ್ರು. ಅದಾದ ನಂತರ ಅವರು ಪರಿವರ್ತಿತರಾಗಿ ಬೇರೆ ಹಾಡುಗಳನ್ನ ಬರೆಯೋಕ್ಕೆ ಶುರು ಮಾಡಿದ್ರು. ನನಗೆ ಭಾಳ ಸಂತೋಷ ಆಗಿದ್ದೇನೆಂದರೆ ಅವರ ಬರೆಯುವಂಥ ರೀತಿಯಲ್ಲಿ ಬದಲಾವಣೆಗಳನ್ನು ಅವ್ರು ಕಂಡ್ಕೊಳ್ತಾ ಹೋದರು. ಅವರು ಒಂದು ಹಂತದಲ್ಲಿ, ಈ ಹಂತದಲ್ಲಿ ಅಡವಿ ತಾಯಿಗೆ ವಂದನೆ ಹಂತದಲ್ಲಿ ಅದು ಎಷ್ಟು ಕ್ರಿಟಿಸಿಸಮ್ಗೊಳಗಾಯ್ತೋ ಏನೋ ಅದು ಪಾರ್ಟಿಯಲ್ಲಿ ನನಗೆ ಗೊತ್ತಿಲ್ಲ ಆ ಹಾಡು. ಆದರೆ ಮೊಟ್ಟ ಮೊದಲಿಗೆ ಅಲ್ಲಿ ನೆಲದೇವತೆಗಳನ್ನು ತರ್ತಾರೆ ಆ ಹಾಡಲ್ಲಿ. ಗಂಗೂಬಾಯಮ್ಮ ನೆಲದೇವತೆಗಳನ್ನು ತರ್ತಾರೆ, ಆಚರಣೆಗಳನ್ನು ತರ್ತಾರೆ, ದಲಿತ ಬದುಕಿನ ಸಂಭ್ರಮ ಮತ್ತು ಈ ಎಲ್ಲ ಸಂಸ್ಕೃತಿಯ ಅಂಶಗಳನ್ನು ಅವರು ತಮ್ಮ ಹಾಡಲ್ಲಿ ಅಭಿವ್ಯಕ್ತಿಗೆ ಶುರು ಮಾಡ್ತಾರೆ. ಇದು ಮುಖ್ಯವಾದ ಕಾಲಘಟ್ಟ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇದೇನಾದ್ರೂ ಮೊದಲೇ ದಕ್ಕಿದ್ದಿದ್ರೆ ಗೊತ್ತಿಲ್ಲ. ಪ್ರಪಂಚದಲ್ಲಿ ಬಹಳ ದೊಡ್ಡ ಹೆಸರಿರೋದು ಬಾಬ್ ಮರ್ಲಿಗಿದೆ, ಮೈಕಲ್ ಜಾಕ್ಸನ್ಗಿದೆ. ದುಃಖ ಏನು ಅಂತಂದ್ರೆ ಗದ್ದರ್ ಅವರು ಇವರಿಬ್ಬರ ಸರಿಸಮಾನವಾಗಿ ಪ್ರಪಂಚದಲ್ಲಿ ವಿರಾಜಮಾನರಾಗಬೇಕಾದಂಥ ಒಬ್ಬ ಕಲಾವಿದ.
ಆ ವಿಸ್ತಾರವನ್ನು ತಡ್ಕೋದಕ್ಕೆ ಸಾಧ್ಯ ಆಗಲಿಲ್ಲ ಯಾಕೆ ಅಂತ ನೀವು ಹಾಡುಗಾರರಾದವರು ವಿಮರ್ಶೆ ಮಾಡ್ಕೋಬೇಕು. ತುಂಬ ಮುಖ್ಯವಾದಂಥ ಪ್ರಶ್ನೆ ಅದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮೈಕಲ್ ಜಾಕ್ಸನ್ ಬಂದಿದ್ರು ಇಲ್ಲಿ ಇಂಡಿಯಾಗೆ. ಅದೇ ದಿನ ಗದ್ದರ್ ಅವ್ರ ಕಾರ್ಯಕ್ರಮ ಕೂಡ ಇತ್ತು. ಇಲ್ಲಿ ಐದಾರು ಸಾವಿರ ಜನರನ್ನ ಸೇರ್ಸಕ್ಕಾಗಿರಲಿಲ್ಲ ಮೈಕಲ್ ಜಾಕ್ಸನ್ ಬಂದಾಗ. ಆದರೆ ಗದ್ದರ್ ಬಂದಾಗ ಮೂರು ಲಕ್ಷ ಜನ ಸೇರಿದ್ರು. ಈ ಶಕ್ತಿ ಹೈದರಾಬಾದ್, ಈ ಶಕ್ತಿ ಇದ್ದಿದ್ದು ಗದ್ದರ್ ಒಬ್ಬರಿಗೇನೆ. ಅದರಿಂದಾಗಿ ಗದ್ದರ್ ಅವರು ಕೇವಲ ನಾವು ಹಾಡಾಡಕ್ಕಷ್ಟೇ ಇದ್ದಾರೆ ಅಂತ ಅಂದ್ಕೋಬಾರ್ದು. ಒಂದು ಐವತ್ತು ವರ್ಷಗಳ ಭಾಳ ಪ್ರಬುದ್ಧವಾದಂಥ, ತುಂಬ ಪ್ರಾಕ್ಟಿಕಲ್ ಆಗಿರುವಂಥ ಒಂದು ಹೋರಾಟದ ಹಾದಿಯಲ್ಲಿ, ಪ್ರಜ್ಞೆಯ ಹಾದಿಯಲ್ಲಿ, ವೈಚಾರಿಕತೆಯ ಹಾದಿಯಲ್ಲಿ ನಡೆದು ಬಂದಿರುವಂಥ ವ್ಯಕ್ತಿತ್ವ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅದು ಭಾಳ ದೊಡ್ಡ ಬೆಲೆ ಇದೆ ಅಂತ ತಿಳ್ಕೋಬೇಕು. ಆ ಅನುಭವಗಳು ನಮಗೆ ದಾರಿದೀಪ ಆಗಬೇಕು. ಅವರೆಲ್ಲ ಕವಿತೆಯ ಸಾಲುಗಳನ್ನು ಕೂಡ ನಾವು ಮತ್ತೆ ಇವತ್ತು ಬೇರೊಂದು ರೀತಿಯಲ್ಲಿ ನಾವು ಒಳಗೊಳ್ಬೇಕಾಗತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಂತರ ಈಗ ಏನಾಗಿದೆ ಅಂತಂದರೆ, ಒಂದು ಗದ್ದರ್ ಈ ವಾಸ್ತವದಲ್ಲಿ ಯಾಕೆ ಆವಾಗಿದ್ದಂಥ ವಾಸ್ತವಕ್ಕೆ ತಕ್ಕಂತೆ ಅವರ ಹಾಡುಗಳನ್ನ ಬರೀತಾ ಬದಲಾಗ್ತಾ ಬದಲಾಗ್ತಾ ಬಂದರು. ಅವರೆಲ್ಲೂ ಕೂಡ ನಿಂತು ನೀರಾಗಲಿಲ್ಲ. ಆ ಕಾರಣಕ್ಕಾಗಿ ಗದ್ದರ್ ಏನಾದರೂ ಇವತ್ತು ಈ ಮುಂಬರುವ ರಾಜಕಾರಣವನ್ನು, ಮುಂಬರುವ ಭವಿಷ್ಯಕ್ಕೆ ಇದ್ದಿದ್ರೆ ಗದ್ದರ್ ಅವ್ರು ಮಾಡ್ತಾ ಇದ್ದ ಕೆಲಸಗಳನ್ನೇ ಬೇರೆ, ಅವರು ಏನು ಹಾಡ್ತಾ ಇದ್ರಲ್ಲ ಆ ರೀತಿಯ ಹಾಡುಗಳೇ ಬೇರೆ. ಅವ್ರು ಈ ರೀತಿ ಆಡ್ತಾ ಇರಲಿಲ್ಲ ಅಂತ ನಾನು ಹೇಳ್ತಾ ಇದ್ದಿದ್ದು. ಅವ್ರು ಬೇರೊಂದು ಫಾರಮನ್ನು ಕಂಡ್ಕೊಳ್ತಿದ್ರು, ಬೇರೊಂದು ರಾಜಕಾರಣವನ್ನು ಅವರು ಮುಂದಿಡ್ತಿದ್ರು. ಅವರ ರಾಜಕೀಯ ಮೆಚ್ಯೂರಿಟಿ ಬರ್ತಾ ಬರ್ತಾ ಕೊನೆಗಾಲದಲ್ಲಿ ತುಂಬ ಬೇರೆ ರೀತಿಯ ಪ್ರಬುದ್ಧತೆಯೆಡೆಗೆ ಬಂದಿತ್ತು ಅವರ ರಾಜಕಾರಣ. ಕೇವಲ ಬಂದೂಕ ಹಿಡೀರಿ, ಶತ್ರುಗಳನ್ನು ನಾಶ ಮಾಡಿ, ವರ್ಗಶತ್ರುವನ್ನ ಕೊಂದಾಕಿ ಅಂತ ಹೇಳ್ತಾ ಇದ್ದಂಥ ಈ ನುರಿಕಾರ ಮುಂದೆ ಇಲ್ಲ, ತನ್ನ ಒಳಗೇನೆ ತಾನು ಬದಲಾಗಬೇಕು, ಅದು ಬೌದ್ಧರಿಂದ ಸಾಧ್ಯ. ಶಿಕ್ಷಣದ ಮೂಲಕ ಇಡೀ ನಮ್ಮ ವಿಮೋಚನೆಗೆ ದಾರಿ ಕಂಡ್ಕೋಬೇಕು, ಅದಕ್ಕೆ ಬಾಬಾ ಸಾಹೇಬರ ಕಾರಣ ಅಂತ ಅರ್ಥ ಮಾಡಿಕೊಂಡು ಆ ಕಾಲಘಟ್ಟದ ನಂತರ ಮಾತ್ರ ಗದ್ದರರು ಬುದ್ಧ ಮತ್ತು ಅಂಬೇಡ್ಕರ್ ಅವರನ್ನು ಒಳಗೊಂಡ್ರು. ಕೊನೆಘಟ್ಟದಲ್ಲಿ ಭಾಳ ಮುಖ್ಯವಾದ ಕಾಲಘಟ್ಟ. ಬಹುಶಃ ಇದ್ದಿದ್ರೆ ಅವರೊಂದು ಪಾರ್ಟಿ ಕಟ್ತಾ ಇದ್ರು, ಪೊಲಿಟಿಕಲ್ ಪಾರ್ಟಿ, ಆ ಕುರಿತಾಗೇನೆ ಅವರು ಕೆಲಸ ಮಾಡ್ತಾ ಇದ್ರು. ಇವತ್ತು ನಾವು ಈ ಥರ ತಬ್ಬಲಿತನನ ಅಂತ ತೋರ್ಸೋಕ್ಕೆ ಸಾಧ್ಯ ಇರಲಿಲ್ಲ. ಇಷ್ಟು ಅವಮಾನಕರವಾಗಿ ಈ ದಲಿತ ಪ್ರಜಾಶಕ್ತಿಯನ್ನು ಅವಮಾನಿಸುವಂಥ ಚರಿತ್ರೆ, ಅವಮಾನಕ್ಕೆ ನಾವು ಒಳಗಾಗ್ತಿರ್ಲಿಲ್ಲ ಈ ಕಾಲದಲ್ಲಿ. ನಾವು ತೀವ್ರ ಅವಮಾನದಲ್ಲಿದ್ದೀವಿ, ನಮಗೆ ಪ್ರತಿನಿತ್ಯ ಅವಮಾನ ಮಾಡಲಾಗ್ತಾ ಇದೆ, ವಂಚನೆ ಮಾಡಲಾಗ್ತಾ ಇದೆ. ನಾವು ಈ ಎಲ್ಲ ಪ್ರಶ್ನೆಗಳನ್ನು, ಎಂಬತ್ತರ ಪ್ರಶ್ನೆಗಳನ್ನು ನಾವು ಬದಿಗಿಡಬೇಕಾಗತ್ತೆ. ಭೂಮಿ ಬೇಕು, ಎಂಡ ಬೇಡ. ಆ ಕಾಲಘಟ್ಟ ಹೊರಟೋಯ್ತು. ಈಗ ಭೂಮಿ ಇಲ್ಲ, ಭೂಮಿ ಎಲ್ಲವನ್ನು ಕಬಳಿಸಲಾಗಿದೆ. ಆ ಕಾರಣಕ್ಕಾಗಿ ಭೂಮಿ ಕೊಡಿ, ಭೂಮಿ ಸುತ್ತ ನಾವು ಹಾಡು ಕಟ್ತೀವಿ, ಭೂಮಿ ಸುತ್ತ ಹೋರಾಟ ಮಾಡ್ತೀವಿ ಅಂತಂದರೆ ಅದು ಒಂದು ಸ್ವಲ್ಪ ಅಸಂಗತವಾದಂಥ ಹೋರಾಟ ಆಗ್ಬಿಡುತ್ತೆ.
ನಾವು ಕೇಳಬೇಕಾಗಿರೋದು ಏನಂತಂದ್ರೆ, ಆಕಾಶದಲ್ಲಿ ನಮಗೆ ಪಾಲು ಕೊಡು ಅಂತ ಕೇಳಬೇಕು, ಸಂಪತ್ತಿನಲ್ಲಿ ನಮಗೆ ಪಾಲು ಕೊಡು, ಸಮಪಾಲು ಕೊಡಿ ಅಂತ ಕೇಳಬೇಕಾಗಿದೆ ಇವತ್ತು. ಯಾಕೆಂತಂದ್ರೆ ಇವತ್ತು ಇಡೀ ಪ್ರಪಂಚದ ರಾಜಕಾರಣವನ್ನ, ಭಾರತ ದೇಶದ ಸಂಪತ್ತನ್ನ ನಿಯಂತ್ರಿಸ್ತಾ ಇರೋದು ಆಕಾಶದಲ್ಲಿರುವ ತರಂಗಗಳು, ನಿಮ್ಮ ಫೋರ್ ಜಿಗಳು, ಫೈವ್ ಜಿಗಳು, ಸಿಕ್ಸ್ ಜಿಗಳು, ಸೆವೆನ್ ಜಿಗಳು. ಇಲ್ಲಿ ದಲಿತರಿಗೆ, ಈ ತಳವರ್ಗಗಳಿಗೆ ಕಿಂಚತ್ತೂ ಕೂಡ ಸಮಪಾಲು ಸಿಗುವುದಿಲ್ಲ ಅನ್ನೋದನ್ನ ನಾವು ಬರೆದಿಟ್ಕೋಬೇಕು. ನಾವು ಕೇಳಬೇಕಾಗಿರೋದು ಏನಂತಂದ್ರೆ, ನಮಗೆ ತರಂಗಗಳಲ್ಲಿ ಪಾಲು ಕೊಡಿ ಅಂತ ಕೇಳಬೇಕಾಗುತ್ತೆ. ನಮ್ಮ ಬಜೆಟಲ್ಲಿ ಕೊಟ್ಟಿರುವಂಥ ಹಣವನ್ನು ಏನು ಡೈವರ್ಟ್ ಮಾಡಲಾಗ್ತಾ ಇದೆ, ಎಷ್ಟೊಂದು ರೀತಿಗಳಲ್ಲಿ ಲಪಟಾಯಿಸಲಾಗಿದೆ, ಆ ಹಣವನ್ನು ನಮಗೆ ಮತ್ತೆ ತಂದ್ಕೊಡಿ ಅಂತ ಕೇಳುವಂಥ ಹೋರಾಟಗಳನ್ನ ನಾವು ಕಟ್ಟಬೇಕಾಗಿದೆ. ಆಗ ನಿಜವಾದಂಥ ಗದ್ದರಿಗೆ ನಾವು ಏನಾದರೂ ನುಡಿ ನಮನವನ್ನು ಸಲ್ಲಿಸಿದಂಗೆ ಆಗುತ್ತೆ ನಾನು ಭಾವಿಸ್ತೀನಿ. ಇನ್ನೊಂದು, ಪ್ರಪಂಚವನ್ನು ಬೆಸೆಯೋದಕ್ಕಿರುವಂಥ ಮಾಧ್ಯಮ ಅಂಬೇಡ್ಕರ್, ಭಾರತವನ್ನು ಬೆಸೆಯೋದಕ್ಕಿರುವಂಥ ಮಾಧ್ಯಮ ಕಬೀರ್ ಆಗಿದ್ರು. ಕಬೀರ್ ಇಲ್ಲ ಭಾರತವನ್ನು ಜೋಡಿಸೋದಕ್ಕೆ ಇವತ್ತು. ಮುಂದೆ ಗದ್ದರ್ ಆಗ್ತಿದ್ರು. ಗದ್ದರ್ ಆಗೋದ್ರಿಂದ ಚರಿತ್ರೆ ವಂಚಿತ ಆಗಿದೆ. ಆ ಕಾರಣಕ್ಕಾಗಿ ಆ ಚರಿತ್ರೆಯನ್ನ ಹಾಡುಗಾರರಾಗಿರೋ ನಾವು, ಕಲಾವಿದರಾದ ನಾವು ಮುಂದುವರಿಸಬೇಕಾಗುತ್ತೆ. ಆಗ ಮಾತ್ರ ನಿಜವಾದಂಥ ಗದ್ದರಿಗೆ ನುಡಿನಮನ ಸಲ್ಲಿಸಿದಂತಾಗುತ್ತೆ. ಇಲ್ಲ ಅಂದರೆ ವರ್ಷ ವರ್ಷ ನಡೆಯುವಂಥ ಮಾಮೂಲಿ ಆಚರಣೆಗಳಲ್ಲಿ ಅದು ಕಳೆದೋದ್ರೆ ನಾವು ಗದ್ದರ್ರವರಿಗೆ ನಿಜಕ್ಕೂ ಕೂಡ ನ್ಯಾಯವನ್ನು ಸಲ್ಲಿಸಿದಂತೆ ಆಗಲ್ಲ ಅನ್ನೋಂಥ ಎಚ್ಚರವನ್ನು ಮುಖ್ಯವಾಗಿ ಹಾಡುಗಾರರು ಇಟ್ಕೋಬೇಕಾಗುತ್ತೆ. ಯಾಕಂದರೆ ನಮ್ಮ ಘನತೆ ಮತ್ತು ಸ್ವಾಭಿಮಾನ ಪತನಗೊಳ್ಳುತ್ತಿರುವುದು ಹಾಡುಗಾರರಿಂದ ಅನ್ನೋದನ್ನ ನೀವು ಮರಿಕೂಡದು. ಈ ಮಾತನ್ನು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಈ ವೇದಿಕೆಯ ಮೂಲಕ ಕೂಡ ನಾನು ಹೇಳ್ಕೆ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಯಾಕಂತಂದರೆ ಹಾಡುಗಾರರಿರುವ ಶಕ್ತಿ ನೀವು ಕಂಡ್ಕೊಳ್ಳಿ, ನಿಮ್ಮ ದನಿಗಳಿಗಿರೋ ಶಕ್ತಿನ ನೀವು ಕಂಡ್ಕೊಳ್ಳಿ. ಆಗಲೇ ಹೇಳ್ತಿದ್ರು, ಇಡೀ ಕಂಬಣ್ಣ ಹೇಳ್ತಿದ್ರು, ಹೌದು, ನಾವು ಇಡೀ ದಲಿತ ಕಲಾಮಂಡಲಿ ಕಟ್ಕೊಂಡು ಏನಾದರೂ ಕರ್ನಾಟಕವನ್ನು ಸುತ್ತಿದ್ರೆ ಕರ್ನಾಟಕವನ್ನು ಬದಲಿಸಬಲ್ಲಂಥ ರಾಜಕಾರಣವನ್ನು ನಾವು ಸೃಷ್ಟಿಸೋದಕ್ಕೆ ಸಾಧ್ಯ ಐತೆ. ನಾವು ಮೊದಲು ಬದಲಾಗಬೇಕಾಗಿದೆ ಹಾಡುಗಾರರು. ಆ ಥರದ ಒಂದು ಕಮಿಟ್ಮೆಂಟನ್ನು ತಗೋಬೇಕಾಗಿದೆ. ಈಗಿರುವಂಥ ಹಾಡುಗಾರರಿಗೆ ಕಲಿಯುವ ಉತ್ಸಾಹವೂ ಇಲ್ಲ, ಕಲಿಬೇಕನ್ನೋ ಆಸೆಯೂ ಇಲ್ಲ. ಆದ್ದರಿಂದಾಗಿ ಇದು ಗದ್ದರ್ ಅವರಿಗೆ ನಿಜಕ್ಕೂ ಕೂಡ ನುಡಿ ದನಿಯ ಮೂಲಕ ಕೂಡ ನಾವು ನ್ಯಾಯ ಸಲ್ಲಿಸೋಲ್ಲ. ಯಾಕಂದರೆ ಗದ್ದರ್ ಅವರು ಹಾಡು ಬರೆದಾಗ ಅದನ್ನು ಎಷ್ಟು ಶ್ರದ್ಧೆಯಿಂದ ಕಲಿತಾ ಇದ್ರು, ಎಷ್ಟು ಶ್ರದ್ಧೆಯಿಂದ ಅದನ್ನು ಮೈ ಮೇಲೆ ತಗೊಳ್ತಿದ್ರು, ತಕ್ಷಣ ಹೋಗಿ ಅಲ್ಲಿ ಆಡ್ತಾ ಇದ್ರು ಅನ್ನೋದನ್ನು ನಾವು ನೋಡಿದ್ದೀವಿ. ಅದೇ ರೀತಿ ನಮ್ಮ ಹಾಡುಗಾರರು ಕೂಡ ಇದ್ದರು ಎಂಬತ್ತರ ದಶಕದಲ್ಲಿ, ತೊಂಬತ್ತರವರೆಗೂ ಇದ್ದರು. ತೊಂಬತ್ತರ ನಂತರ ಹಾಡುಗಾರರು ಹಾಡುಗಾರರಾಗಿಲ್ಲ, ಬರಹಗಾರರು ಬರಹಗಾರರಾಗಿಲ್ಲ. ಅದಕ್ಕೂ ಮುಖ್ಯವಾಗಿ ನಮ್ಮ ನಾಯಕರು ಇಲ್ಲಿ ಸೇರಿದಿರಿ ನೀವು, ದಲಿತ ಬಣಗಳ ಎಲ್ಲ ನಾಯಕರು ಇಲ್ಲಿ ಇದ್ದೀರಿ. ಯೋಚನೆ ಮಾಡಿ, ಈಗಲೂ ಕೂಡ ಕಾಲ ಬದಲಾಗ್ಬೋದು, ಬದಲಾಯಿಸ್ಬೋದು ನಾವು ರಾಜಕಾರಣವನ್ನು. ಮೊದಲು ನೀವು ಕೊಂಚ ಬದಲಾಗುವುದಕ್ಕೆ ಸಾಧ್ಯವಾದರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.
ತುಂಬ ಅಮೂಲ್ಯವಾದಂಥ ಮಾತುಗಳನ್ನು ಆಡಿದಂಥ ಕೋಟಗಾನಹಳ್ಳಿ ರಾಮಣ್ಣವ್ರಿಗೆ ಧನ್ಯವಾದ ತಿಳಿಸ್ತಾ, ಈಗ Gaddar foundation secretary, founder secretary ನಮ್ಮ ಗುಮ್ಮಡಿ ವಿಠಲ್ ಸೂರ್ಯಕಿರಣ್ ಅವರು ಮಾತಾಡೋದಕ್ಕಿಂತ ಮುಂಚೆ ಕೊಪ್ಪಳದಿಂದ ಬಂದ, ಕೊಪ್ಪಳದ ಮರಿಯಮ್ಮನಹಳ್ಳಿಯಿಂದ ಬಂದಿರುವಂಥ, ಕೊಪ್ಪಳದಿಂದ ಬಂದಿರುವಂಥ ಮರಿಯಮ್ಮ ಗಾಯಕಿ ಗದ್ದರ್ ಅವರ ಮದನ ಸುಂದಾರಿ ಹಾಡನ್ನು ಪ್ರಸ್ತುತಪಡಿಸ್ತಾರೆ.
ಮದನ ಸುಂದಾರಿ ಮದನ ಸುಂದಾರಿ ಸಂದೇಡು ಕುರುಲಾದಿ ಜಮಲಿ ಪಾಪಡದೋ ಮದನ ಸುಂದಾರಿ ಮದನ ಸುಂದಾರಿ ಮದನ ಸುಂದಾರಿ ಸಂದೇಡು ಕುರುಲಾದಿ ಜಮಲಿ ಪಾಪಡದೋ ಮದನ ಸುಂದಾರಿ. ಮದನ ಸುಂದಾರಿ ಮದನ ಸುಂದಾರಿ ಗಾಲೇಡು ನಡುಮೋಗೋ ಜರಿಯಂಚೂರೈಕೋ ಮದನ ಸುಂದಾರಿ. ಮದನ ಸುಂದಾರಿ ಮದನ ಸುಂದಾರಿ ಮುక్కుకు ముత్యాల ముఖపోగు సూసో మదన సుందారి. మదన సుందారి మదన సుందారి నీలల్లా కదిలేటి నీ నీడ సూసో మదన సుందారి. మదన సుందారి మదన సుందారి మదన సుందారి కన్నుల్లా కదిలేటి కనుపాప సూసో మదన సుందారి. మదన సుందారి మదన సుందారి కాలకు కదిలేటి కట్టేలు సూసో మదన సుందారి.
మదన సుందారి, మదన సుందారి, కామన్నా నీ మీద కన్నేసినాడో మదన సుందారి. Thank you.
ನಮ್ಮ ಮದನ ಗದ್ದರ್ ಅವರ ಮದನ ಸುಂದರಿ ಹಾಡನ್ನು ಪ್ರಸ್ತುತಪಡಿಸಿದಂಥ ಕೊಪ್ಪಳದ ಮರಿಯಮ್ಮ ಅವ್ರಿಗೆ ಧನ್ಯವಾದ ತಿಳಿಸ್ತಾ, ವೇದಿಕೆ ಮೇಲೆ ಗದ್ದರ್ ಅವರ ನಿಜವಾದ ಮದನ ಸುಂದರಿ ಬಂದಿದ್ದಾರೆ, ಡಾಕ್ಟರ್ ವೆನ್ನೆಲಾ ಗದ್ದರ್ ಅವರು. ಅವರಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆ ಮುಖಾಂತರ ಅವ್ರನ್ನ ಸ್ವಾಗತಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ. ಆಯ್ತು, ಈಗ ನಮ್ಮ ಕಾರ್ಯಕ್ರಮ ಮುಂದುವರೆದಂಗೆ.